ಪದಾಧಿಕಾರಿಗಳು ಕೂಡ ಈ ಒಂದು ಸಮ್ಮೇಳನ ನಡೆಯೋದಕ್ಕೆ ಅವಿರತವಾಗಿ ಹಗಲು ರಾತ್ರಿ ಅನ್ನದೇ ಕೆಲಸ ಮಾಡಿ ಒಂದು ತಿಂಗಳುಗಳ ಕಾಲ ಈ ಸಮ್ಮೇಳನ ನಡೆಯೋದಕ್ಕೆ ತುಂಬ ಶ್ರಮ ವಹಿಸಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಮೊಟ್ಟ ಮೊದಲ ಬಾರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ತಿಳಿಸ್ತಾ, ನಾವು ರಾಜ್ಯ ಒಕ್ಕೂಟದ ಪರವಾಗಿ ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೀವಿ. ಜಿಲ್ಲಾ ಸಮ್ಮೇಳನವನ್ನು ಯಶಸ್ವಿ ಮಾಡಿಕೊಟ್ಟಂತಹ ನಮ್ಮ ತಾಲೂಕಿನ ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರಿಗೆ ಈ ಒಂದು ರಾಜ್ಯ ಒಕ್ಕೂಟದ ಪರವಾಗಿ ಒಂದು ನೆನಪಿನ ಕಾಣಿಕೆ.
ಸರ್, ಅಧ್ಯಕ್ಷ ಬನ್ನಿ ಸರ್, ಬನ್ನಿ ಸರ್.
ಈ ಗೌರವವನ್ನು ತಾವೆಲ್ಲರೂ ಸ್ವೀಕರಿಸಬೇಕು. ತಮ್ಮೆಲ್ಲರ ಶ್ರಮದ ಒಂದು ನೆನಪಿನ ಕಾಣಿಕೆ ಇದು. ಹಾಗಾಗಿ ಅದನ್ನು ಸ್ವೀಕರಿಸ್ತಾ ಕಾರ್ಯಕ್ರಮದ ಮುಂದಿನ ಮಾತುಕತೆಯನ್ನು ನಾವು. ಜಿಲ್ಲಾ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿದೆ ಮತ್ತು ತಾವೆಲ್ಲರೂ ಶ್ರಮವಹಿಸಿ ಈ ಸಮ್ಮೇಳನವನ್ನು ಯಶಸ್ವಿ ಮಾಡಿದ್ದೀರಾ. ಹಾಗಾಗಿ ತಮ್ಮೆಲ್ಲರಿಗೂ ಒಂದು ಅಭಿನಂದನೆ ಸಲ್ಲಿಸಬೇಕು ಹಾಗೂ ಒಂದು ಕೃತಜ್ಞತೆ ಹೇಳಬೇಕು ಅನ್ನೋ ಕಾರಣಕ್ಕೋಸ್ಕರ ತಮ್ಮೆಲ್ಲರನ್ನೂ ಇಲ್ಲಿ ಬರಮಾಡ್ಕೊಂಡಿದ್ದೀವಿ. ತಾಲೂಕು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಮುಖಾಂತರ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ. ಕಾರಣಾಂತರಗಳಿಂದ ಬರೋಕ್ಕೆ ಸಾಧ್ಯ ಆಗಿಲ್ದಿರೋರ್ಗೂ ಕೂಡ ಈ ವೇದಿಕೆ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಅಕಸ್ಮಾತ್ ಏನಾದರೂ ಕಮ್ಯುನಿಕೇಷನ್ ಗ್ಯಾಪ್ ಆಗಿದ್ದರೂ ಕೂಡ ಅವರಿಗೆ ತಮಗೆ ಈ ಮುಖಾಂತರನೇ ಒಂದು ಸಂದೇಶ ಕಳಿಸ್ತಾ ಇದ್ದೀವಿ. ತಾವೆಲ್ಲರೂ ಶ್ರಮವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಂದು ಜಿಲ್ಲಾ ಒಂದು ಕಾರ್ಯಕ್ರಮ ಮತ್ತು ಜಿಲ್ಲಾ ಮಟ್ಟದಲ್ಲಿ ತಾವೆಲ್ಲರೂ ಅತ್ಯಂತ ಅಚ್ಚುಕಟ್ಟಾದ ಒಂದು ಸಂಘಟನೆ ಮಾಡಿಕೊಂಡು ಸೌಲಭ್ಯಗಳನ್ನ ಜಿಲ್ಲಾ ಮಟ್ಟದಲ್ಲಿ ಪಡೀಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಗೂ ಸಮ್ಮೇಳನ ಅಂದ ತಕ್ಷಣವೇ ಒಂದು ಯಾವುದು ಕೂಡ ದೊಡ್ಡ ಮಟ್ಟದಲ್ಲಿ ಆಗಿರ್ಬೋದು ಅಥವಾ ಸಣ್ಣ ಮಟ್ಟದಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬೊಬ್ಬರು ಕೂಡ ಅದರಲ್ಲಿ ಶ್ರಮನ ನಾವು ಗುರುತಿಸಲೇಬೇಕು. ಯಾಕಂದರೆ ಒಬ್ಬರನ್ನ ಬಿಟ್ಟು ಒಬ್ಬರನ್ನ ನಾವು ಹೇಳೋಕ್ಕಾಗಲ್ಲ, ಇಂಥವರೇ ಮಾಡಿದರು. ಹಾಗಾಗಿ ನಾವು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಮುಖಾಂತರ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಯಾಕಂದರೆ ಒಬ್ಬರಲ್ಲ, ಪ್ರತಿಯೊಬ್ಬರು ಒಂದು ಬ್ಯಾಗ್ ಕೊಟ್ಟಿರೋರು, ಒಂದು ಸ್ವೀಟ್ ಕೊಟ್ಟಿರೋರು ಆಗಿರ್ಬೋದು, ಊಟದ ವ್ಯವಸ್ಥೆ ನಾವು ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾವು ಈ ಮುಖಾಂತರ ತಿಳಿಸ್ತಾ ಇದ್ದೀವಿ.
ತಾವು ಏನಾದರೂ ಸಂಘಟನೆ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅಥವಾ ಏನಾದರೂ ಇದ್ದರೆ ತಾವು ಕೂಡ ತಿಳಿಸ್ಬೋದು. ಹಾಗೂ ಇವತ್ತು ನಮಗೆ ರಾಜ್ಯ ಮಟ್ಟದ ದಾಖಲೆಯ 16ನೇ ಬಜೆಟ್ ಕೂಡ ಮಂಡಿಸಿದ್ದಾರೆ ಸಿದ್ದರಾಮಯ್ಯನವರು. ಅವರು ಕೂಡ ಶುಭಾಶಯಗಳನ್ನ ತಿಳಿಸ್ತಾ, ರಾಜ್ಯದ ವಿತರಕರಿಗೆ ಏನು ಸಿಹಿ ಸುದ್ದಿ ಸಿಕ್ಕಿಲ್ಲ ಅನ್ನೋದನ್ನ ತಾವ್ಯಾರು ಧೃತಿಗೆಡೋ ಅವಶ್ಯಕತೆ ಏನಿಲ್ಲ. ಈಗ ಆಲ್ರೆಡಿ ಸಿಕ್ಕಿರ್ತಕ್ಕಂತಹ ಪ್ರಯೋಜನ ಅಪಘಾತ ವಿಮಾ ಯೋಜನೆ, ಅದನ್ನು ತಾವು ಸದೃಢವಾಗಿ ಎಲ್ಲರೂ ಕೂಡ ಬಳಸ್ಕೊಂಡು ಅಸಂಘಟಿತ ಕಾರ್ಮಿಕ ವಲಯದಲ್ಲಿ 16ರಿಂದ 59 ವರ್ಷದ ಇದ್ದ ಯೋಜನೆ, ಈ ಶ್ರಮ್ ಯೋಜನೆ ಅಡಿಯಲ್ಲಿ ಇದ್ದಿದ್ದನ್ನು ನಮಗೆ ಅಂಬೇಡ್ಕರ್ ಸಹಾಯ ಹಸ್ತದ ಯೋಜನೆ ಅಡಿಯಲ್ಲಿ 16ರಿಂದ 70 ವರ್ಷದವರೆಗೂ ಮಾಡಿದ್ದಾರೆ. ದೇಶದ ಏಕೈಕ ಸಂಘಟನೆಗೆ ಈ ನ್ಯಾಯ ಸಿಕ್ಕಿರ್ತಕ್ಕಂಥದ್ದನ್ನು ಅದು ಸಿದ್ದರಾಮಯ್ಯ ಅವರ ಸರ್ಕಾರದ ಮುಖಾಂತರ ಸಿಕ್ಕಿದೆ. ಅದನ್ನು ತಾವೆಲ್ಲರೂ ಸಕ್ರಿಯವಾಗಿ ಬಳಸಿಕೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚು ಸಂಘಟಿತರಾಗಿ, ಈಗ ಆಲ್ರೆಡಿ ನಮಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಸುವರ್ಣ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಕ್ಕಿದೆ. ರಾಜ್ಯ ಒಕ್ಕೂಟನೂ ಕೂಡ ಸುಮ್ಮನೆ ಇಲ್ಲ. ಯಾವುದಾದ್ರೂ ಒಂದು 2 ಲಕ್ಷದ ಒಂದು ಪರಿಹಾರ ಯೋಜನೆ ಸಿಕ್ಕಿದೆ ಅಂತಂದರೆ ಅದು ದೇಶದ ಏಕೈಕ ಒಬ್ಬ ವಿತರಕ, ಅದು ಸಾಗರದ ಗಣೇಶ್ ಎಂಬ ಹುಡುಗನಿಗೆ. ಅದು ಈ ಸರ್ಕಾರಗಳ ಮುಖಾಂತರ ಸಿಕ್ಕಿದೆ. ನಮ್ಮ ಸಂಘಟನೆ ಹುಟ್ಟುಕೊಂಡ ಮೇಲೆ ಈ ಎಲ್ಲ ಯೋಜನೆಗಳು ಸಿಕ್ಕಿದೆ. ತಾವೆಲ್ಲರೂ ಸಕ್ರಿಯವಾಗಿ ಸಂಘಟನೆ ಜೊತೆ ಒಮ್ಮನಸ್ಸಿನಿಂದ, ಸಣ್ಣ ಪುಟ್ಟ ಗೊಂದಲಗಳು ಇರುತ್ತೆ, ಅದನ್ನೆಲ್ಲ ಬದಿಗೊತ್ತಿ ಸಂಘಟನೆಯನ್ನು ಅಚ್ಚುಕಟ್ಟಾಗಿ ಯಾವ ರೀತಿ ನಡೆಸ್ಕೊಂಡು ಹೋಗ್ಬೋದು ಅನ್ನೋ ಪ್ರತಿ ತಿಂಗಳು ಸಭೆಗಳು ಮಾಡ್ತಾ, ಪ್ರತಿ ತಿಂಗಳು ಏನು ಮಾಡ್ಕೋಬೋದು ನಮ್ಮಲ್ಲಿ ನಾವು ಮಾರ್ಪಾಡುಗಳು ಅನ್ನೋದನ್ನು ತಾವು ತಿಳಿಸ್ಕೊಂತ ಈ ಸಭೆಯನ್ನು ಅಚ್ಚುಕಟ್ಟಾಗಿ ಯಶಸ್ವಿ ಮಾಡೋಣ ಮತ್ತು ಸಂಘಟಿತರಾಗ್ತಾ ಪ್ರಯೋಜನಗಳನ್ನ ಪಡೆಯೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಈ ಮುಖಾಂತರ ಕರೆ ಕೊಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ.